ಏನೇ ಮಾಡಿದ್ರು ಕೂಡ ಅವಕಾಶ ಇದ್ರೆ ಆಕಸ್ಮಿಕವಾಗಿ ಯಡಿಯೂರಪ್ಪರ ಆಶೀರ್ವಾದ ಮಾಡಿಕೊಟ್ರೆ, ಯಡಿಯೂರಪ್ಪರ ಆಶೀರ್ವಾದ ಮಾಡಿರೋ ಕಾರಣ ನಮ್ಮ ತಮ್ಮನವರಾದಂತ ವಿಜೇಂದ್ರ ಅವರ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಆಕಸ್ಮಿಕ ಬದಲಾವಣೆ ಆಗ್ಬೇಕು ಅಂತೇಳಿ ರಾಷ್ಟ್ರೀಯ ನಾಯಕರೆಲ್ಲರೂ ಕೂಡ ತೀರ್ಮಾನ ತಗೊಂಡ್ರೆ ನನಗೆ ಒಂದು ಅವಕಾಶನ ಮಾಡಿಕೊಡ್ರಿ ಅಂತೇಳಿ ಯಡಿಯೂರಪ್ಪ ಅವ್ರನ್ನ ಒಬ್ಬ ತಂದೆ ಸ್ಥಾನದಲ್ಲಿ ಇದ್ದಂತವ್ರು ನಾನು ಪರಿಪರಿಯಾಗಿ ಬೇಡ್ಕೊಂತೇನೆ.
ಸರ್ ಮರು ಸರ್ ಅವರು ಮತ್ತೆ ಮರು ಆಯ್ಕೆ ಆಗ್ತೀವಿ ಅಂತ ಹೇಳಿದ್ರು, ಎರಡು ಸಲ ಹೇಳಿದ್ರು. ಅಂದ್ರೆ ಈಗ ಚುನಾವಣೆ ಮೂಲಕ ಮರು ಆಯ್ಕೆ ಆಗ್ತದೆ ಅಥವಾ ಅವಿರೋಧವಾಗಿ ಆಯ್ಕೆ?
ಅಲ್ಲ, ಇವಾಗ ಸದ್ಯಕ್ಕಿರುವಂತ ಪರಿಸ್ಥಿತಿಯಲ್ಲಿ ಚುನಾವಣೆ ಮೂಲಕನೇ ಪುನಃ ಮರು ಆಯ್ಕೆ ಆಗ್ಬೇಕು ಅನ್ನೋಂಥದ್ದು ಪಾರ್ಟಿಯ ಎಲ್ಲ ಮಾರ್ಗದರ್ಶನಗಳು, ಗೈಡ್ಲೈನ್ಸ್ಗಳು ಅದೆಲ್ಲ ನೋಡಿದಂತ ಟೈಮಲ್ಲಿ ಕೂಡ ಹಿಂಗಿದ್ದಂತ ಪರಿಸ್ಥಿತಿಯಲ್ಲಿ ಕೂಡ ನಮಗೇನಂದ್ರೆ ಯಾವತ್ತಿದ್ರು ಕೂಡ ಪಾರ್ಟಿ ಏನೇ ತೀರ್ಮಾನ ತಗೊಳ್ಳಿ ಒಳ್ಳೆ ತಗೊಂತದೆ. ನಾವು ಹೈಕಮಾಂಡ್ ನಾಯಕರು ಏನೇ ಹೇಳಿದ್ರು ಕೂಡ ಅವ್ರು ಏನ್ ಹೇಳ್ತಾರೋ ಅದು ಅಂತಿಮ ಆಗುತ್ತೆ. ನಮ್ಮೆಲ್ಲರಿಗೂ ಕೂಡ ಹೈಕಮಾಂಡ್ ಅನ್ನಂಥವ್ರು ಸನ್ಮಾನ್ಯ ಯಡಿಯೂರಪ್ಪನವರು. ಯಡಿಯೂರಪ್ಪರು ಆಗಿರೋ ಕಾರಣ ಅವ್ರು ಎಲ್ಲರಿಗೂ ನಮ್ಮೆಲ್ಲರಿಗೂ ಕೂಡ ಒಬ್ಬ ತಂದೆ ಇದ್ದಂತೆ. ನಮ್ಮ ಹಿಂದುಳಿದಂತ ಸಮುದಾಯಗಳಿಗೆ ಯಾವತ್ತೂ ಕೂಡ ಒಂದು ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡಿದ್ದಾರೆ. ಯಾವತ್ತೂ ಕೂಡ ನಮ್ಗೆ ಯಾವತ್ತೂ ಕೂಡ ಬಿಟ್ಟು ಕೊಟ್ಟಿಲ್ಲ. ಹಂಗಾಗಿ ಆ ಪರಿಸ್ಥಿತಿ ಬಂದ್ರೆ ಬದಲಾವಣೆ ಮಾಡ್ಲೇಬೇಕು ಅನ್ನೋಂಥ ಪರಿಸ್ಥಿತಿ ಬಂದ್ರೆ ನಮಗೆ ಹಿಂದುಳಿದಂತ ಜಾತಿಗಳು ಇವತ್ತು ನಾವೆಲ್ಲರೂ ಕೂಡ ಅವ್ರ ಮಾರ್ಗದರ್ಶನದಲ್ಲೇ ಬೆಳೆದಿರೋ ಕಾರಣ ಇವತ್ತು ಹಂಗಾಗಿ ನಮಗೊಂದು ಅವಕಾಶನ ಮಾಡಿಕೊಡ್ರಿ ಅಂತೇಳಿ ನಾನು ಪರಿಪರಿಯಾಗಿ ಸನ್ಮಾನ್ಯ ಯಡಿಯೂರಪ್ಪನ ಬೇಡ್ಕೊಂತೀನಿ.
ಅಲ್ಲ ಸರ್, ಈಗ ನೀವು ನೀವು ಅವ್ರ ಪರವಾಗಿ ಮಾತಾಡ್ತಾರೆ.
ನನ್ನ ಹೆಸರು ಪ್ರಸ್ತಾಪನೆ ಮಾಡಿದಂತ ಟೈಮಲ್ಲಿ ನನಗೆ ಎಲ್ಲೋ ಒಂದು ಕಡೆ ಮುಂಚೆಯಿಂದ ಕೂಡ ಪಾರ್ಟಿ ವಿಚಾರದಲ್ಲಿ ಬಂದಂತ ಟೈಮಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ. ಎಲ್ಲಿ ಕೂಡ ಪಾರ್ಟಿ ಅಂದ ತಕ್ಷಣನೇ ರಾತ್ರಿ ಆಗಲೂ ಕಷ್ಟಪಟ್ಟಿದ್ದೀನಿ, ಶ್ರಮ ಪಟ್ಟಿದ್ದೀನಿ. ಪಾರ್ಟಿ ಕೆಲವೊಂದು ಸಾರಿ ಅಧಿಕಾರಕ್ಕೆ ಬರ್ಲೋ ಸಲುವಾಗಿ ಎಲ್ಲ ಕಾರ್ಯಕರ್ತರ ಜೊತೆ ಒಬ್ಬ ಕಾರ್ಯಕರ್ತನಾಗಿ ನಾನು ದುಡಿದಿದ್ದೀನಿ. ನೋಡ್ರಿ, ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿದ್ದಂತ ಜನರು ಯಾವತ್ತು ಕೂಡ ಶ್ರಮ ಅನ್ನಂಥದ್ದು ಯಾವತ್ತು ಕೂಡ ಫಲ ಇದ್ದೇ ಇರ್ತತೆ.
ಅಂದ್ರೆ ಬೇರೆ ಕಡೆ ಸೋಸುವಂತ ಕೆಲಸ.
ಸತ್ಯ ಅನ್ನಂತಕ್ಕೆ ಯಾವತ್ತು ಕೂಡ ಯಾವತ್ತು ಕೂಡ ಗೌರವ ಸಿಕ್ಕೇ ಸಿಗ್ತತೆ. ಒಂದೇ ಸಾರಿ ಸಿಕ್ಕಲ್ಲ ಯಾವ್ದು ಕೂಡ, ಕ್ರಮೇಣ ಹಂತವಾಗಿ ಎಲ್ಲಾ ಕಡೆ ಕೂಡ ಸಿಕ್ಕೇ ಸಿಗುತ್ತೆ. ಹಂಗಾಗಿ ನಾನು ಯಾರ ಬಗ್ಗೆ ಕೂಡ ಟೀಕೆ ಮಾಡಕ್ ಹೋಗಲ್ಲ, ಯಾರ ಬಗ್ಗೆ ಕೂಡ ಈ ರೀತಿ ಹೇಳಿಕೆಗಳನ್ನು ಕೂಡ ಕೊಡೋಕ್ ಹೋಗಲ್ಲ. ನಾನು ಯಾವತ್ತು ಕೂಡ ಸತ್ಯದ ಮೇಲೆ, ಧರ್ಮದ ಮೇಲೆ, ನನ್ನ ಶಕ್ತಿ ಮೇಲೆ, ಸಂಘಟನೆ ಮೇಲೆ, ನನ್ನ ಇದ್ದಂತ ವಿಶ್ವಾಸ ಮೇಲೆ ನಾನು ಕೆಲಸ ಮಾಡಂತ ಮಂದಿ ಆಗಿರೋ ಕಾರಣ ನನಗೆ ವಿಶ್ವಾಸ ಇದೆ, ಆತ್ಮಶ್ರಯ ಇದೆ. ಯಾವತ್ತಿದ್ರು ಕೂಡ ರಾಮ್ಲು ಅನ್ನಂತ ವ್ಯಕ್ತಿ ರಾಜಕಾರಣದಲ್ಲಿ ಸೋತಿದ್ರೆ ಕೂಡ ಈ ರಾಜ್ಯದಲ್ಲಿದ್ದಂತ ಜನರು ರಾಮ್ಲು ಅಂದ ತಕ್ಷಣ ಎಲ್ಲಾ ಜನರು ಒಪ್ಕೊಂತಾರೆ. ಮುಂದುವರೆದಂತ ಜನಾಂಗದವ್ರು ಒಪ್ಕೊಂತಾರೆ, ಹಿಂದುಳಿದಂತ ಜನಾಂಗದವ್ರು.